HOSADURGA ಚುನಾವಣಾ ಕ್ಷೇತ್ರ ಈಗಾಗಲೇ ರಂಗೇರುತ್ತಿದ್ದು, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಆರೋಪ ಪ್ರತ್ಯಾರೋಪಗಳು ಸದ್ದಿಲ್ಲದೆ ಮುನ್ನೆಲೆಗೆ ಬರ್ತಾ ಇವೆ. ಇದೇ ನಿಟ್ಟಿನಲ್ಲಿ ತಾಲೂಕಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ JDS ಅಭ್ಯರ್ಥಿ ತಿಪ್ಪೇಸ್ವಾಮಿಯವರು ಏಪ್ರಿಲ್ ಹದಿನಾಲ್ಕರಂದು ನಡೆಯುವ ಅಂಬೇಡ್ಕರ್ ಜಯಂತಿಯ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಹಲವಾರು ಸರ್ಕಲ್ಗಳನ್ನ ಮಾಡಿದ್ದಾರೆ. ಆದರೆ ಅಲ್ಲಿನ ವ್ಯವಸ್ಥೆ ಸರಿಯಿಲ್ಲ. ಜೊತೆಗೆ ಮತದಾನ ಕೇಳುವಂತಹ ಅಭ್ಯರ್ಥಿಗಳು ಮತದಾನ ಅನ್ನೋ ಒಂದು ವ್ಯವಸ್ಥೆಯನ್ನ ನಮ್ಮ ದೇಶದಲ್ಲಿ ತಂದಂತಹ ಮಹನೀಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಇಂತಹ ಮಹನೀಯರ ಪ್ರತಿಭೆ ನಮ್ಮ ಪಟ್ಟಣದಲ್ಲಿ ಇಲ್ಲ ಅನ್ನೋದೇ ದುರಂತ ಅನ್ನೋ ಮಾತಿನ ಮೇಲೆ ಹಲವು ರಾಜಕೀಯ ಪಕ್ಷಗಳ ನಾಯಕರುಗಳನ್ನ ಪ್ರಶ್ನಿಸಿದ್ದಾರೆ.
ಸಮಸ್ತ ನಾಡಿನ ಜನತೆಗೂ ಹಾಗೂ ನಮ್ಮ ಹೊಸದುರ್ಗದ ಎಲ್ಲ ಜನತೆಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ಇವತ್ತು ಅಂಬೇಡ್ಕರ್ ಅವರ ಜಯಂತಿ. ಇವತ್ತು ನಮ್ಮ ಹೊಸದುರ್ಗ ತಾಲೂಕು ನಾನು ಕಂಡ ಹಾಗೆ ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚು ಇಲ್ಲದ ಒಂದು ತಾಲೂಕು ಅಂದರೆ ನಮ್ಮ ರಾಜ್ಯದಲ್ಲಿ ಇದೇ ಮೊದಲಿರಬೇಕು. ಯಾಕೆಂದರೆ ಅಂಬೇಡ್ಕರ್ ಅವರ ಹೆಸರಿಟ್ಟು ಸರ್ಕಲ್ ಇದೆ, ಆ ಸರ್ಕಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಆ ಬೋರ್ಡಿಗೆ ಒಂದು ಪೇಂಟಿನ ಒಂದು ಪ್ರತಿಮೆ ಮಾಡಿದ್ದಾರೆ. ಆದರೆ ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಿನ ಜನರ ದುರ ಆಡಳಿತನೋ ಏನೋ ಗೊತ್ತಿಲ್ಲ, ಆದರೆ ಹೊಸದುರ್ಗ ತಾಲೂಕಲ್ಲಿ ಒಂದೇ ಒಂದು ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚುನೂ ಇಲ್ಲ. ಇವತ್ತು ನಾವು ಹೇಗೆ ಅವರ ನಮ್ಮ ಹಕ್ಕನ್ನು ತೋರ್ಸೋಕ್ಕೆ ಇವತ್ತೇನು ಮುಂದೆ ಮೇ ಹತ್ತನೇ ತಾರೀಕು ಎಲೆಕ್ಷನ್ಸ್ ಇದೆ, ನಾವು ಜನತೆ ಇವತ್ತಿದ್ದೀವಿ, ಮನುಷ್ಯ ಜನ ಬದುಕಿದ್ದೀವಿ. ಅವರು ಒಂದು ಓಟು ಕೊಟ್ಟರೆ ಅವರು ಓಟಿನ ಹಕ್ಕು ಇರಬೇಕು ಅಂತ ಮಾಡಿದಂಥ ಮಹಾನ್ ವ್ಯಕ್ತಿಯ ಒಂದೇ ಒಂದು ಸ್ಟ್ಯಾಚು ಇಲ್ಲ. ಹಾಗಾಗಿ ನನ್ನ ಎಲ್ಲ ಹೊಸದುರ್ಗದ ಮತದಾರ ಬಂಧುಗಳಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ಏನಪ್ಪ ಅಂದರೆ ಒಂದೇ ಒಂದು ಸಲ ಈ ಸಲ ಹೊಸದುರ್ಗದಲ್ಲಿ ಜೆ ಡಿ ಎಸ್ಗೆ ನನಗೆ ಓಟು ಕೊಟ್ಟು ಜಯಶೀಲನಾಗಿ ಮಾಡಿ ಮುಂದೆ ಬರುವ ಇಪ್ಪತ್ತು ನಾಲ್ಕನೇ ಇಸ್ವಿ ಅಂದರೆ ಹದಿನಾಲ್ಕನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಅದ್ಧೂರಿಯಾಗಿ ಚಾಲನೆ ಕೊಡ್ತೀನಿ ಅವರ ಜಯಂತಿನ. ಜೊತೆಗೆ ಇನ್ನೂ ಎರಡು ಸರ್ಕಲ್ ಇದ್ದಾವೆ ಮತದಾರ ಬಂಧುಗಳೇ. ಬಸವಣ್ಣನವರ ಬಸವಣ್ಣ ಜಯಂತಿ ಏನು ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬರುವಂಥ ದಿನದಲ್ಲಿ ಅವರ ಪ್ರತಿಮೆಯು ಕೂಡ ನಮ್ಮ ತಾಲೂಕಲ್ಲಿ ಇಲ್ಲ.
ಜೊತೆಗೆ ನಮ್ಮನ್ನು, ನಮ್ಮ ತಾಲೂಕನ್ನು ಆಳಿದಂಥವರು, ನಮ್ಮ ತಾಲೂಕಲ್ಲಿ ಹುಟ್ಟಿದಂಥವರು ನಮ್ಮ ಮದಕರಿ ನಾಯಕವರು ಆಡಿ ಬೆಳೆದಂಥ ತಾಲೂಕು. ಆದರೆ ಮದಕರಿ ಸರ್ಕಲ್ ಇದೆ, ಆ ಸರ್ಕಲಲ್ಲಿ ಮದಕರ ನಾಯಕವರ ಒಂದೇ ಒಂದು ಕೂಡ ಸ್ಟ್ಯಾಚ್ಯೂ ಇಲ್ಲ. ಈ ಮೂರು ಸರ್ಕಲಲ್ಲಿ ಮುಂದಿನ ಅವರವರ ಜಯಂತಿಯಲ್ಲಿ ನಮ್ಮ ಜನತೆಗೆ ನಾನು ಏನು ಇವತ್ತು ಮಾತು ಕೊಡ್ತಾ ಇದ್ದೀನಿ, ನಮಗೆಲ್ಲರೂ ಒಂದೇ ಒಂದು ಸಲ ಅವಕಾಶ ಮಾಡಿಕೊಡಿ. ಈ ಮೂರು ಜಯಂತಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದಾಗಿರ್ಬೋದು, ನಮ್ಮ ಅಣ್ಣ ಬಸವಣ್ಣಂದಾಗಿರ್ಬೋದು ಮತ್ತು ನಮ್ಮ ಮದಕರಿ ನಾಯಕಂದಾಗಿರ್ಬೋದು, ಇವು ಮೂರು ಸರ್ಕಲನ್ನು ಮುಂದಿನ ದಿನಗಳಲ್ಲಿ ಮುಂಬರುವ ಇಪ್ಪತ್ತ್ನಾಲ್ಕರಲ್ಲಿ ನಾನು ಈ ಮೂರು ಸ್ಟ್ಯಾಚು ಮಾಡ್ತೀನಿ. ದಯಮಾಡಿ HOSADURGA ಜನತೆಯವರು, ಇಲ್ಲಿಂದ ನಮ್ಮನ್ನು ಆಳಿದವರು ಹೇಗೆ ಆಳಿದರೆ ಒಂದು ಸಲ ಯೋಚನೆ ಮಾಡಿ ಮತದಾರ ಬಂಧುಗಳೇ, ನೋಡಿ, ಇದು ಒಂದು ಸಲ ನಿಮ್ಮ ಸೇವೆ ಮಾಡೋ ಅವಕಾಶ ಕೊಡಿ ಅಂತೇಳಿ ಈ ವಾಹಿನಿ ಮುಖಾಂತರ ತಮ್ಮನ್ನೆಲ್ಲರನ್ನು ಬೇಡ್ಕೊಳ್ತಾ ಇದ್ದೀನಿ.
ಒಟ್ಟಾರೆ ತಮ್ಮ JDS ಕಚೇರಿಯ ಮುಂದೆ ಮಾಧ್ಯಮದ ಮುಂದೆ ಮಾತನಾಡಿದ ತಿಪ್ಪೇಸ್ವಾಮಿ, ಈ ಸಮಾಜದ ವ್ಯವಸ್ಥೆಗೆ ಶ್ರಮಿಸಿರುವ ಮಹನೀಯರ ಪ್ರತಿಮೆಗಳು ಇಲ್ಲ ಅನ್ನೋದೇ ಇಂದಿಗೆ ದುರಂತ. ಆದ್ರೆ ಅಟ್ಲೀಸ್ಟ್ ಇರುವಂತಹ ಸರ್ಕಲ್ಗಳು ಕೂಡ ಸರಿಯಾದ ವ್ಯವಸ್ಥೆಯನ್ನ ಕಾಣ್ತಾ ಇಲ್ಲ. ಈ ಮಟ್ಟಕ್ಕೆ HOSADURGA ಅಭಿವೃದ್ಧಿಯಾಗಿದೆ. ಹಾಗಾಗಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗೆ ಒಂದು ಬಾರಿ ಅವಕಾಶ ಕೊಟ್ಟು ನೋಡಿ. ಕೊಟ್ಟಂತಹ ಅವಕಾಶಕ್ಕೆ ನನ್ನ ಪ್ರತಿಫಲ ಈ ತಾಲೂಕಿನಲ್ಲಿ ಸರ್ವತೋಮುಖ ಅಭಿವೃದ್ಧಿ ಆಗಿರುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.